Welcome back to my channel. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಕತ್ತು ನೋವಿಗೆ ಪರಿಹಾರ ಏನು ತಿಳ್ಕೋಬೇಕಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ದಿನಪೂರ್ತಿ ಕಂಪ್ಯೂಟರ್ ಕೆಲಸ, ಒತ್ತಡ, ಅತಿ ಮೊಬೈಲ್ ಬಳಕೆಯಿಂದಾಗಿ ಕುತ್ತಿಗೆ ಭಾಗಕ್ಕೆ ಹೆಚ್ಚಿನ ಒತ್ತಡ ಬೀಳುತ್ತದೆ. ಇದರಿಂದ ಉಂಟಾಗುವ ಸಮಸ್ಯೆಯೇ ಸರ್ವೈಕಲ್ ಸ್ಪ್ಯಾಂಡಿಲೋಸಿಸ್. ಇದರಿಂದ 40 ವಯಸ್ಸಿಗಿಂತ ಮೇಲ್ಪಟ್ಟ ಜನರ ಬೆನ್ನುಮೂಳೆಯ ನಡುವಿರುವ ಡಿಸ್ಕ್ಗಳು ಕುಗ್ಗಲು ಪ್ರಾರಂಭಿಸುತ್ತವೆ. ಇದರಿಂದಾಗಿ ಬೆನ್ನುಮೂಳೆಗಳ ನಡುವಿನ ಸಂಪರ್ಕ ಹೆಚ್ಚಾಗಿ ಅದು ಕತ್ತು ನೋವಿಗೆ ಕಾರಣವಾಗಬಲ್ಲದು. ಇದರಿಂದ ಮುಕ್ತರಾಗಬೇಕಾದರೆ ಹೀಗೆ ಮಾಡಿ. ನಿಯಮಿತ ವ್ಯಾಯಾಮ ಮಾಡಿ, ಧೂಮಪಾನದಿಂದ ದೂರವಿರಿ, ದ್ವಿಚಕ್ರ ವಾಹನದಲ್ಲಿ ಅತಿ ಹೆಚ್ಚು ಪ್ರಯಾಣಿಸಬೇಡಿ, ಭಾರದ ವಸ್ತುಗಳನ್ನು ಎತ್ತಬೇಡಿ, ಸೂಕ್ತ ವಿಶ್ರಾಂತಿ ಮಾಡಿ, ಕುತ್ತಿಗೆಗೆ ಮೃದು ಬ್ರೇಸ್ ಬಳಸಿ, ಮಲಗುವಾಗ ತೆಳು ದಿಂಬು ಉಪಯೋಗಿಸಿ. ಇಂದಿನ ದಿನಗಳಲ್ಲಿ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾ ಕೊಟ್ಟ ಮಾಹಿತಿ ಉಪಯುಕ್ತ ಎಂದು ಭಾವಿಸುತ್ತೇನೆ.